ರಜೆಯ ಸಮಯದಲ್ಲಿ ಶಿಕ್ಷಕ ತರಗತಿಗೆ ಹಾಜರಾಗಲ್ಲ ಎಂಬ ವಿಚಾರ ವಿದ್ಯಾರ್ಥಿಗಳು ಮುಖ್ಯೋಪಾಧ್ಯಾಯರಿಗೆ ದೂರು ಹೇಳಿದ್ದಾರೆಂದು ಕೋಲಾರ ಜಿಲ್ಲೆಯ srinivasapura ತಾಲೂಕಿನ ಕಲ್ಲೂರು ಗ್ರಾಮದ ಸರ್ಕಾರಿ ಆದರ್ಶ ವಿದ್ಯಾಲಯದ ಹತ್ತನೇ ತರಗತಿ ವಿದ್ಯಾರ್ಥಿನಿಯರೊಬ್ಬರಿಗೆ ಇಂಗ್ಲಿಷ್ ಶಿಕ್ಷಕ ಸೋಮಶೇಖರ್ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ದಸರಾ ರಜೆ ಘೋಷಣೆಯಾಗಿದ್ದರೂ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಯನ್ನು ಆಯೋಜಿಸಲಾಗಿತ್ತು. ಕಳೆದ ಶನಿವಾರ ಮತ್ತು ಭಾನುವಾರ ಇಂಗ್ಲಿಷ್ ವಿಷಯಕ್ಕೆ ವಿಶೇಷ ತರಗತಿ ನಡೆಸಲು ಶಾಲೆಯ ಮುಖ್ಯೋಪಾಧ್ಯಾಯರು ಇಂಗ್ಲಿಷ್ ಶಿಕ್ಷಕ ಸೋಮಶೇಖರ್ಗೆ ಸೂಚಿಸಿದ್ರು. ಆದರೆ ವೈಯಕ್ತಿಕ ಕಾರಣದಿಂದ ಶಿಕ್ಷಕ ಸೋಮಶೇಖರ್ ತರಗತಿಗೆ ಹಾಜರಾಗಲ್ಲ ಅಂತ ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ. ನಾನು ಬಂದಿಲ್ಲ ಅಂತ ಮುಖ್ಯೋಪಾಧ್ಯಾಯರಿಗೆ ಯಾರು ಹೇಳಬೇಡಿ ಅಂತ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು ಎನ್ನಲಾಗಿದೆ. ಆದರೆ ಯಾರೋ ಶಿಕ್ಷಕರು ಬರೋದಿಲ್ಲ ಎಂಬ ಬಗ್ಗೆ ಮಾಹಿತಿ ನೀಡಿದ್ದರಿಂದ ಮುಖ್ಯೋಪಾಧ್ಯಾಯರು ಸೋಮಶೇಖರ್ ಅವರಿಗೆ ಯಾಕೆ ನೀವು ಬರೋದಿಲ್ಲ ಅಂತ ಪ್ರಶ್ನೆ ಮಾಡಿದ್ರಂತೆ. ಮುಖ್ಯೋಪಾಧ್ಯಾಯರು ಪ್ರಶ್ನೆ ಮಾಡಿದ ಹಿನ್ನೆಲೆ ಕೋಪಗೊಂಡ ಸೋಮಶೇಖರ್ ತಾನೇ ಮುಖ್ಯೋಪಾಧ್ಯಾಯರಿಗೆ ಮಾಹಿತಿ ನೀಡಿದ್ದೇನೆಂದು ಶಂಕಿಸಿ ಲಕ್ಷ್ಮೀಶ್ರೀ ಎಂಬ ದಿವ್ಯಾಂಗ ವಿದ್ಯಾರ್ಥಿನಿಗೆ ಮನಸೋ ಇಚ್ಛೆ ಥಳಿಸಿದ್ದಾರೆ ಅಂತ ವಿದ್ಯಾರ್ಥಿನಿ ಮತ್ತು ಆಕೆಯ ಪೋಷಕರು ಆರೋಪಿಸಿದ್ದಾರೆ. ಎಲ್ಲರ ಮುಂದೆ ನನ್ನನ್ನು ಹೊಡೆದು ತರಗತಿಯ ಹೊರಗೆ ನಿಲ್ಲಿಸಿದ್ರು. ಇನ್ಮುಂದೆ ನನ್ನ ಕ್ಲಾಸ್ಗೆ ಬಂದ್ರೆ ಕೈಕಾಲು ಮುರಿತೀನಿ ಅಂತ ಬೆದರಿಕೆ ಹಾಕಿದ್ರು ಅಂತ ನೊಂದ ವಿದ್ಯಾರ್ಥಿನಿ ಲಕ್ಷ್ಮೀಶ್ರೀ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ದಾರೆ. ಈ ಘಟನೆಯಿಂದ ಆಕೆ ಆತಂಕಗೊಂಡಿದ್ದು ಶಾಲೆಗೆ ಹೋಗದೆ ಮನೆಯಲ್ಲಿಯೇ ಉಳಿದುಕೊಂಡಿದ್ದಾಳೆ. ಇದೇ ವೇಳೆ ವಿದ್ಯಾರ್ಥಿನಿಯ ತಂದೆ ವೇಣುಗೋಪಾಲ್ ಮಾತನಾಡಿ, ನನ್ನ ಮಗಳಿಗೆ ಕೈ ಮತ್ತು ಬೆನ್ನಿಗೆ ತೀವ್ರವಾಗಿ ಹೊಡೆದಿದ್ದಾರೆ, ಬರೆಯಲು ಕಷ್ಟಪಡ್ತಿದ್ದಾಳೆ. ಶಿಕ್ಷಕ ಸೋಮಶೇಖರ್ ನನಗೆ ಫೋನ್ ಮಾಡಿ ನನ್ನ ಮಗಳು ಪರೀಕ್ಷೆಯಲ್ಲಿ ಫೇಲ್ ಆಗ್ತಾಳೆ ಮತ್ತು ಕೈಕಾಲು ಮುರಿತೇನೆ ಅಂತ ಬೆದರಿಕೆ ಹಾಕ್ತಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು srinivasapura police ಠಾಣೆಗೆ ದೂರು ನೀಡಲಾಗಿದೆ ಅಂತ ಪೋಷಕರು ತಿಳಿಸಿದ್ದಾರೆ. ಕಷ್ಟಪಟ್ಟು ಮಕ್ಕಳನ್ನ ಶಾಲೆಗೆ ಕಳಿಸಿದ್ರೆ ಶಿಕ್ಷಕರು ಈ ರೀತಿ ಹಿಂಸೆ ನೀಡಿದ್ರೆ ಹೇಗೆ? ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಲಕ್ಷ್ಮೀಶ್ರೀ ಅಂತ. ನಮ್ಮ ಊರು srinivasapura. ನಾನು ಓದುತ್ತಿರುವ ಶಾಲೆ ಕ ಸ ಆದರ್ಶ ವಿದ್ಯಾಲಯ ಕಲ್ಲೂರು, srinivasapura taluk, Kolar ಜಿಲ್ಲೆ. ಈ ಇಂಗ್ಲೀಷ್ ಟೀಚರ್ ಅಂತ ಸೋಮಶೇಖರ್ ಸರ್ ಅನ್ನೋರಿಗೆ ನಾವು ಇವಾಗ ಟೆಂತು, ನಮಗೆ ಸ್ಪೆಷಲ್ ಕ್ಲಾಸ್ ನಡೆಸುತ್ತಿದ್ದಾರೆ. ಅದಕ್ಕಾಗಿ ಎಚ್ ಎಮ್ ಎಚ್ ಎಮ್ ಅವರಿಗೆ ಶನಿವಾರ ಮತ್ತು ಭಾನುವಾರ ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ಳಲು ಹೇಳಿದರು. ಆದರೆ ಅವರು ಎಚ್ ಎಮ್ ಹತ್ರ ಸರಿ ಆಯಿತು ಅಂತ ಹೇಳಿದ್ದಾರೆ. ಮತ್ತು ಗುರುವಾರ ಸಾಯಂಕಾಲ ಯಾರಿಗೋ ಮಕ್ಕಳಿಗೆ ಬಾಯ್ಸ್ಗೆ ಕರೆದು ಬಾಯ್ಸ್ಗೆ ಕರೆದು ಹೇಳಿದ್ದಾರೆ, ಈ ಥರ ಈ ಥರ ಎಚ್ ಎಮ್ಮು ಬರಲ್ಲ, ನಾನು ಬರಲ್ಲ, ನಿಮಗೆ ಸ್ಪೆಷಲ್ ಕ್ಲಾಸ್ ನನ್ನದೇ ಇರೋದು, ನೀವು ಬನ್ನಿರಿ, ಶನಿವಾರ ಭಾನುವಾರ ಬನ್ನಿರಿ, ನೀವು ಬಂದು ಸ್ವಲ್ಪ ತಿದ್ದು ಆಟಾಡ್ಕೊಂಡು ಸ್ವಲ್ಪ ಬರ್ಕೊಂಡು ಮತ್ತೆ ಹೋಗ್ರಿ ನೀವು ಮನೆಗೆ ಅಂತ ಹೇಳಿದ್ದಾರೆ. ಯಾರು ಇಂಗ್ಲೀಷ್ ಟೀಚರು ಬಾಯ್ಸ್ಗೆ ಹೇಳಿದ್ದಾರೆ, ಕ್ಲಾಸ್ ಬಾಯ್ಸ್ಗೆ. ಅವರು ಅವ್ರು ಬಂದುಬಿಟ್ಟು ಶುಕ್ರವಾರ ಬೇರೆ ಟೀಚರ್ ತಗೊಂಡಿದ್ರು, ಅವ್ರದ್ದು ಕ್ಲಾಸ್ ಆಯಿತು. ಮತ್ತು ಅವರು ಬಾಯ್ಸ್ ಬಂದುಬಿಟ್ಟು ಕ್ಲಾಸಲ್ಲಿ ಬಂದುಬಿಟ್ಟು ಹೇಳಿದ್ದಾರೆ, ಈ ಥರ ಸರ್ ಬರಲ್ಲ, ಈ ಥರ ಹೇಳಿದ್ದಾರೆ ನಮಗೆ, ನೀವು ಆ ಥರ ಮಾಡಬೇಕು ಅಂತ ಹೇಳ್ದಾಗ ಸಹ ನಾನು ಕ್ಲಾಸಲ್ಲಿ ಇರಲಿಲ್ಲ ಸರ್. ಮತ್ತು ಬಾಯ್ಸ್ ಮತ್ತು ಯಾರೋ ಕ್ಲಾಸಲ್ಲಿರೋರೇ ಹೋಗ್ಬಿಟ್ಟು ಅವತ್ತಿದ್ದ ಟೀಚರ್ನ ಕೇಳಿದ್ದಾರೆ. ಆ ಟೀಚರ್ ಹೋಗ್ಬಿಟ್ಟು ಎಚ್ ಎಮ್ಗೆ ಫೋನ್ ಮಾಡಿದ್ದಾರೆ. ಎಚ್ ಎಮ್ ಹೋಗ್ಬಿಟ್ಟು ಈ ಥರ ಇಂಗ್ಲೀಷ್ ಟೀಚರ್ ಅಂತ ಹೇಳಿದವ್ರಿಗೆ ಫೋನ್ ಮಾಡಿದ್ದಾರೆ. ಏನು ಸರ್ ನಾವು ಈ ಥರ ನಿಮ್ಗೆ ಹೇಳಿದ್ರಿ, ನೀವು ಈ ಥರ ಮಾಡಿದ್ದೀರಂತೆ, ಮಕ್ಕಳು ಈ ಥರ ಫೋನ್ ಮಾಡಿದ್ದಾರೆ ಅಂತ. ಎಚ್ ಎಮ್ಗೆ ಏನು ಹೇಳಿದೆ, ಸರಿ ಆಯ್ತು ಮೇಡಮ್ ನಾನು ನಾಳೆ ತಗೊತೀನಿ ಅಂತ ಹೋಗಿ ಹೇಳಿದ್ದಾರೆ. ಮತ್ತು ನಮ್ಮ ಪೇರೆಂಟ್ಸ್ಗೆ ಫೋನ್ ಮಾಡಿದ್ದಾರೆ ಅವತ್ತು ಸಾಯಂಕಾಲ.
ಅವ್ರು ಸಾಯಂಕಾಲ ಫೋನ್ ಮಾಡಿಬಿಟ್ಟು ನಾವು ನಮ್ಮ ತಂದೆಗೆ ಫೋನ್ ಮಾಡಿಬಿಟ್ಟು ಈ ಥರ ಮಾತಾಡಿದ್ದಾರೆ ಅಣ್ಣ, ನಿಮ್ಮ ಮಗು ಈ ಥರ ಹೇಳಿದ್ದಾರೆ, ನಿಮ್ಮ ಮಗು ಒಂದು ಸಹ ಮಾತಾಡಿಲ್ಲ ಅವರು, ಅವ್ರು ಸಿಂಗ್ಲರಲ್ಲಿ ಮಾತಾಡಿದ್ದಾರೆ, ಅವಳು ಇವಳು ಕಿತ್ತೋದವಳು ಅದು ಇದಂತ ಮಾತಾಡಿದ್ದಾರೆ, ನಾಳೆ ಕಳಿಸ್ಬೇಕು ಅವಳಿಗಿದೆ ಗ್ರಾಚಾರ ಅಂತ ಹೇಳಿದ್ದಾರೆ, ಕೈ ಕಾಲು ಮುರಿತೀನಿ ಅಂತ ಪದೇ ಪದೇ ಇದೇ ಮಾತೇ ಅಂದಿದ್ದಾರೆ. ಅವ್ರು ಇತ್ಕೊಂಡು ಸರ್ ನಮ್ಮ ಮಗು ತಪ್ಪು ಮಾಡಿದ್ರೆ ನೀವು ಎರಡು ಏಟ್ ಹಾಕ್ರಿ, ನೀವು ಕೈ ಕಾಲೆಲ್ಲ ಮುರಿಯಕ್ಕೆ ಹೋಗ್ಬೇಡ್ರಿ ಅಂತ ಅವರು ಹೇಳಿದ್ದಾರೆ. ಅವ್ರಿಗೆ ಎಷ್ಟು ಹೇಳಿದ್ರು ಆ ಥರನೇ ಮಾತಾಡಿದ್ದಾರೆ. ಮತ್ತೆ ಅವ್ರ ಅಮ್ಮ ಕೈ ಕೊಡಿ ಅಂತ ಹೇಳಿದ್ದಾರೆ ನಮ್ಮ ಅಪ್ಪಗೆ. ಅವ್ರು ನಮ್ಮಮ್ಮ ಇತ್ಕೊಂಡು ಫೋನ್ ಮಾಡಿ ಫೋನ್ ಮಾಡಿದ ತಕ್ಷಣ ಹಲೋ ಅಂತಂದ್ರಂತೆ. ಮತ್ತೆ ಅವ್ರು ಮಾತಾಡ್ಕೊಂಡು ಪೇರೆಂಟ್ಸ್ನ ಹೆಂಗೆ ಮಾತಾಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಪೇರೆಂಟ್ಸ್ನ ಸಿಂಗ್ಲರಲ್ಲಿ ಮಾತಾಡಿದ್ದಾರೆ. ಮತ್ತೆ ನಮ್ಮಮ್ಮ ಹೇಳಿದ್ದಾರೆ ಸರ್, ನಮ್ಮಮ್ಮ ಏನು ನಮ್ಮ ನಮ್ಮಮ್ಮ ಇತ್ಕೊಂಡು ಸರ್ ನಮ್ಮ ಮಗು ಏನೋ ತಪ್ಪು ಮಾಡಿದ್ರೆ ಸಾರಿ ಕೇಳ್ತೀವಿ, ನೀವು ಆ ಥರ ಎಲ್ಲ ಮಾತಾಡಬೇಡ್ರಿ ಅಂತಂದರೆ ಸ ನಿಮ್ಮ ಸಾರಿ ಯಾಕೆ ಬೇಕಮ್ಮ ಅಂತ ನಮ್ಮ ತಾಯಿ ಕೇಳಿದ್ದಾರೆ. ಮತ್ತೆ ಇತ್ಕೊಂಡು ಅವರು ನಾಳೆ ಕಳಿಸ್ಲೇ ಕಳಿಸ್ಬೇಕು, ನಿಮ್ಮ ಮಗು ಕೈ ಕಾಲು ಮುರಿದಾಕ್ತೀರಿ ಅಂತ ಹೇಳಿದ್ದಾರೆ ನಮ್ಮ ಮಗು. ನಮ್ಮಮ್ಮ ಇತ್ಕೊಂಡು ಸರ್ ನೀವು ಆ ಥರ ಕೈ ಕಾಲೆಲ್ಲ ಮುರಿಯಕ್ಕೆ ಹೋಗ್ಬೇಡ್ರಿ, ಭಯ ಬರ್ಬೇಕು ಅಂದ್ರೆ ಒಂದೆರಡು ಒಂದೆರಡು ಡೇಟ್ ಹಾಕಿ ಅಂತೆಲ್ಲ ಮಾತಾಡಿದ್ದಾರೆ. ಮತ್ತೆ ನಮ್ಮ ಪೇರೆಂಟ್ಸ್ಗೆ ಏನು ಹೇಳಿದ್ದಾರೆ, ನಿಮ್ಮ ಮಗು ಜೊತೆ ನಾಲ್ಕು ಜನ ಕರ್ಕೊಂಡು ಹೋಗಿ ಈ ಥರ ಹೇಳಿದಾಳೆ ನಿಮ್ಮ ಟೀಚರ್ಗೆ ಅಂತ ಹೇಳಿದ್ದಾರೆ. ನಮ್ಮ ಪೇರೆಂಟ್ಸ್ ಜೊತೆ ಆ ಥರ ಮಾತಾಡ್ಬಿಟ್ಟು ಬಂದ್ಬಿಟ್ಟು ಮತ್ತೆ ಮಾರನೇ ದಿನ ಸ್ಕೂಲ್ಗೆ ಬಂದರು ಅವರು. ಸ್ಕೂಲ್ಗೆ ಬಂದಮೇಲೆ ಮತ್ತೆ ಕ್ಲಾಸ್ಗೆ ಬಂದಿದ್ದು ಬಂದಂಗೆ ಯಾರನ್ನೋ ಒಬ್ರು ಬಾಯ್ಸ್ನ ಹೊಡೆದ್ರು. ಆ ಬಾಯ್ಸ್ ನೋಡ್ಬಂಡು ಮತ್ತೆ ಮಿಕ್ಕಿದ ಬಾಯ್ಸ್ ಇತ್ಕೊಂಡು ಸರ್ ಅಲ್ಲಿ ಗರ್ಲ್ಸು ಇದ್ರು ಅಂತ ಹೇಳಿದ್ರು. ಗರ್ಲ್ಸು ಇದ್ರು ಅಂತ ಹೇಳಿದಾಗ ಅವರು ನನ್ನ ಕಡೆ ನೋಡಿದ್ರು, ಯಾರು ಇಂಗ್ಲೀಷ್ ಟೀಚರ್ ಇಂಗ್ಲೀಷ್ ಟೀಚರ್ ನನ್ನ ಕಡೆ ನೋಡ್ಬಿಟ್ಟು ಎದ್ದೇಳು ಅಂತಂದ್ರು. ಎದ್ದೇಳ್ಬಿಟ್ಮೇಲೆ ಮತ್ತೆ ಬೆಂಚಿಂದ ಆಚೆಗೆ ಬಾ ಅಂತ ಕರೆದ್ರು. ಬೆಂಚಿಂದ ಆಚೆಗೆ ಬಂದಿದ ತಕ್ಷಣನೇ ಬಂದು ಬರ್ದಿರೋದಂಗೆ ಈ ಕೈ ಮೇಲೆ ಹೊಡೆದ್ರು ಸರ್. ಈ ಕೈ ಮೇಲೆ ಅವಾಗ ರಕ್ತ ಎಬ್ಬು ಕಟ್ಟಿತ್ತು. ಮತ್ತೆ ಅದು ಹೊಡೆದ್ರು. ಮತ್ತೆ ಇನ್ನ ಈ ಕಡೆ ಬಾ ಅಂತಂದ್ರು. ಮತ್ತೆ ನಾವು ಇನ್ನೂ ಸ್ವಲ್ಪ ಈ ಕಡೆ ಬರೋಷ್ಟಿಗೆ ಈ ಕೈಗೆ ಹಾಕಿದ್ರು. ಮತ್ತೆ ನಾನು ಹೇಳ್ದೆ ಸರ್ ಈ ಥರ ನಾನು ಮಾಡಿಲ್ಲ ಅಂತ ಹೇಳಕ್ ಹೋದಾಗ ಚಂಪೆಗೆ ಒಂದು ಹಾಕಿದ್ರು. ಚಂಪೆಗೆ ಹಾಕಿದ್ರು. ಸರಿ ಆಯ್ತು, ನಾನು ಇನ್ನೇನು ಹೇಳಿದ್ರು ಇವ್ರು ಕೇಳಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಮತ್ತೆ ಆಚೆಗೆ ನಡಿ ಅಂತಂದ್ರು. ಆಚೆಗೆ ನಡಿ ಅಂತ ಹೇಳಿದಾಗ ಈ ಬೆನ್ನ ಮೇಲೆ ಹೊಡೆದ್ರು ಸರ್. ಈ ಬೆನ್ನಿಗೆ, ಈ ಕೈಗೆ, ಈ ಇದು ಕಾಲ್ ಮೇಲೆ ಹೊಡೆದ್ರು ಸರ್. ಕಾಲ್ ಮೇಲೆ ಸಹ ಇವಾಗ ಬರೇ ಸಹ ಇಷ್ಟಿಷ್ಟು ಬಂದಿದೆ ಸರ್, ಪೈಪೆ ಮುರಿದೋಗಿದೆ. ಈ ಬೆನ್ನು ಇವಾಗ ಸಹ ಜಾಸ್ತಿ ಬಗ್ಗಕ್ಕಾಗಲ್ಲ, ಈ ಬೆರಳಲ್ಲಿ ಇವಾಗೂ ಬರೆಯೋಕ್ಕಾಗಲ್ಲ. ಮತ್ತೆ ಆ ಥರ ಮಾಡಿಬಿಟ್ಟು ಮತ್ತೆ ಒನ್ ಅವರ್ ಮೇಲೆ ಆಚೆ ಕಡೆ ನಿಲ್ಸಿದ್ರು. ಆಚೆ ಕಡೆ ನಿಲ್ಸ್ಬಿಟ್ಟು ಬಂದ್ಬಿಟ್ಟು ಮತ್ತೆ ಒನ್ ಅವರ್ ಆದ್ಮೇಲೆ, ಒನ್ ಅವರ್ಗಿಂತ ಮತ್ತೆ ಜಾಸ್ತಿ ಆದ್ಮೇಲೆ ಬಂದ್ಬಿಟ್ಟು ನೀವು ಲೆಟ್ರ್ ಬರ್ಕೊಟ್ರಿ ಅಂತಂದ್ರು. ಫಸ್ಟ್ ಟೈಮ್ ಹೇಳಿದ್ರು ನಮ್ಗೆ ಏನು ಬರಿಬೇಕು ಅಂತ ಗೊತ್ತಾಗ್ಲಿಲ್ಲ. ಫಸ್ಟ್ ಟೈಮ್ ನಾವು ಸೈಲೆಂಟ್ ಆಗಿ ಇದ್ರಿ. ಮತ್ತೆ ಮತ್ತೆ ಹೇಳ್ಬಿಟ್ಟು ನಿಮಗೆ ಹೇಳ್ತಾರೆ ಲೆಟ್ರ್ ಬರ್ದ್ಬಿಟ್ಟು ನಿಮ್ಮ ಮನೆಗೆ ಹೋಗ್ರಿ ಅಂತಂದ್ರು ಸರ್. ಮತ್ತೆ ನಮಗೆ ಲೆಟ್ರಲ್ಲಿ ಏನಂತ ಬರಿಬೇಕು ಅಂತ ಗೊತ್ತಾಗ್ಲಿಲ್ಲ. ಕ್ಲಾಸ್ ಅವರ್ಸಲ್ಲೇ ಅವರು ನನ್ನ ಹತ್ರ ಲೆಟ್ರ್ ಬರ್ಸ್ಕೊಂಡ್ರು. ಲೆಟ್ರು ಏನಂತ ಬರಿಬೇಕು ಅಂತ ನಮ್ಗೆ ಗೊತ್ತಾಗ್ಲಿಲ್ಲ. ನಾವು ನಾವು ಈ ಥರ ಕೇಳಕ್ ಹೋದ್ರೆ ಮತ್ತೆ ಬೈತಾರೆ ಅಂತ ಹೇಳ್ಬಿಟ್ಟು ನಾವು ಕೇಳಿಲ್ಲ. ಈ ಬೆರಳು ಬೇರೆ ಆಗ್ತಾ ಇರ್ಲಿಲ್ಲ ಸರ್. ಮತ್ತೆ ನಾನು ಏನಂತ ಬರ್ದೆ ಅಂದ್ರೆ ನಾನು ಈ ಥರ ಮನೆಗೆ ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಬರ್ದ್ಬಿಟ್ಟೆ. ಬರ್ದ್ಬಿಟ್ಟ ಮೇಲೆ ನೀವು ಮನೆಗೆ ಹೋಗೋ ಅಂತ ಮನೆಗೆ ಬಂದ್ಬಿಟ್ಟೆ ಸರ್. ಮತ್ತೆ ಈ ಥರ ಎಲ್ಲ ಮಾತಾಡಿದ್ದಾರೆ ಸರ್ ಅವರು.
ಏನಂತ ಲೆಟ್ರ್ ಬರ್ಸಿರೋದು?
ಶನಿವಾರ ಭಾನುವಾರ ಕ್ಲಾಸ್ ತೊಗೊಂಡಿದ್ರು.
ಸರ್ ಶನಿವಾರ ತಗೊಂಡಿದ್ರು, ಭಾನುವಾರ ನಾನು ಹೋಗ್ಲಿಲ್ಲ ಸರ್. ಈ ಥರ ಆಯಿತು. ನಾನು ಮತ್ತೆ ಅವರು ಏನು ಹೇಳಿದ್ರು ಅಂದರೆ, ನೀನು ನನ್ನ ಕ್ಲಾಸ್ಗೆ ಇನ್ಮೇಲೆ ಅಟೆಂಡ್ ಆಗಲೂ ಕುಡ್ದು, ನಿನ್ನ ನನ್ನ ಕ್ಲಾಸ್ ಬರಲು ಕುಡ್ದು ಅಂತ ಹೇಳಿದ್ದಾರೆ ಸರ್ ಅವರು. ಇವಾಗ ನಾನು ಸ್ಕೂಲ್ಗೆ ಹೋಗಲ್ಲ ಸರ್.
ಎಷ್ಟು ದಿನ ಆಯ್ತಮ್ಮ ಸ್ಕೂಲ್ಗೆ ಹೋಗಿ?
ಸರ್ ನಾಲ್ಕು ದಿನ ಆಯಿತು ಸರ್ ಸ್ಕೂಲ್ಗೆ ಹೋಗಿ. ಶನಿವಾರ ಈ ಥರ ಹೊಡೆದ್ರು, ಶನಿವಾರದಿಂದ ನಾನು ಸ್ಕೂಲ್ಗೆ ಹೋಗಿಲ್ಲ ಸರ್.
ಬಿ ಹೆಚ್ ಎಮ್ಗೆ ಹೇಳಿದ್ರಮ್ಮ ವಿಚಾರ?
ಶನಿವಾರ ಲಾಸ್ಟ್ ಅಷ್ಟೇ ಸರ್. ಎಸ್ ಸರ್, ಹೇಳಿದ್ರಿ ಸರ್.
ಏನು ಹೇಳಿದ್ರಮ್ಮ ಹೆಚ್ ಎಮ್ಮು?
ಸರ್ ಅವ್ರು ಇದ್ಕೊಂಡು ನಾವು ಈ ಥರ ರಜಾದಲ್ಲಿದ್ದೀರಿ, ರಜಾ ಆದಮೇಲೆ ನಾವು ಬಂದು ಮಾತಾಡ್ತೀರಿ ಅಂತ ಹೇಳಿದ್ದಾರೆ ಸರ್.
ಹಾಲಿಡೇಸ್ ಎಷ್ಟು ದಿನ ಇದೆಯಮ್ಮ?
ಸರ್ ಹಾಲಿಡೇಸು ಏಯ್ಟಿಗೆ reopen sir.
B ಒಗೆ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
Yes sir, ಕೊಟ್ಟಿದ್ದೀವಿ ಸರ್. ಅವರು ಕರ್ಸಿ ಮಾತಾಡಿದ್ದಾರೆ ಸರ್. ಅವ್ರ ಮುಂದೆ ಸರಿ ಆಯಿತು ಅಂತ ನಿಮ್ಮ ಪೇ ಅವ್ರು ಇವಾಗ ಅವ್ರು ಕೇಳ್ತಾ ಇದ್ದಾರೆ, ಅವ್ರಿಗೆ ಸಾರಿ ಹೇಳಿದ್ರೆ ಅಂದ್ರೆ ನಾನು ಕೇಳಲ್ಲ ಅಂತ ತಲೆ ಅಲ್ಲಾಡ್ಸಿದ್ರು ಸರ್. ಸರಿ ಆಯಿತು, ನಿಮ್ಮ ನಾವು ನೀವು ನಿಮ್ಮ ಸಾರಿ ಎಲ್ಲಿ ನಮಗೆಲ್ಲಿ ಬೇಕಾಗಿಲ್ಲ, ನಮ್ಗೆ ಇವಾಗ ಅನ್ಯಾಯ ಆಗಿದೆ, ನಾವು ಎಲ್ಲಿ ನ್ಯಾಯ ಸಿಗ್ತೀರೋ ನಾವು ಅಲ್ಲಿವರೆಗೂ ಹೋಗ್ತೀರಿ ಅಂತ ನಾವು ಹೇಳಿದ್ದೀವಿ ಸರ್ ಬಿ ಒ ಸರ್ಗೆ.
ಸರ್, ನಮ್ಮ ಹೆಸರು ಎಸ್ ವೇಣುಗೋಪಾಲ್ ಅಂತ, ಸನ್ನಾಪ್ತಿ ಸುಬ್ರಾಯಪ್ಪ, srinivasapura Venkateshwara ಬಡಾವಣೆ. ನಮ್ಮ ಮಗಳು ಆದ ಎಸ್ ವಿ ಲಕ್ಷ್ಮೀಶ್ರೀ ಅಂತ ಕಲ್ಲೂರು ಆದರ್ಶ ಹೈಸ್ಕೂಲಲ್ಲಿ ಓದ್ತಾ ಇದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನನ್ನ ಮಗಳಿಗೆ ಈ ಥರ ಅಲ್ಲಿ ಸೋಮಶೇಖರ್ ಸಾರ್ ಅಂತ ಇದ್ದಾರೆ. ನನ್ನ ಮಗ ಕೂಡ ಅದೇ ಅಲ್ಲೇ ಓದಿರೋದು. ಅವರೇ ಅವರ ಸ್ವಭಾವ ಅಂತ ನಮ್ಗೇನು ಹಿಂಗು ಅಂತ ಗೊತ್ತು. ಆದರೆ ನಮ್ಮ ಮಗಳು ತಪ್ಪು ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ಮೊನ್ನೆ ಹತ್ತೊಂಬತ್ತನೇ ಹತ್ತೊಂಬತ್ತನೇ ತಾರೀಕು ರಾ ಸಂಜೆ ಏಳು ಹದಿನೈದರಲ್ಲಿ ನಂಗೆ ಫೋನ್ ಮಾಡಿದರು. ನಿಮ್ಮ ಮಗಳು ನನ್ನ ಮೇಲೆ ಚಾಡಿ ಹೇಳಿದ್ದಾರೆ ಮಾಸ್ಟರ್ ಮೇಡಮ್ಗೆ, ಈ ಥರ ನಿಮ್ಮ ಮಗಳು ಜಾಸ್ತಿ, ನಿಮ್ಮ ಮಗಳು ಅನ್ಲಿಲ್ಲ ಸರ್ ಅವರು. ಸರಿ, ನಾನು ನಂಗೆ ಅದೇ ಅಭ್ಯಾಸ, ಮಗಳು ಮಗಳು ಅಂತ. ಅವರು ಅವಳು ತುಂಬ ಜಾಸ್ತಿ ಇದೆ, ಕಬ್ಬು ಹತ್ತಿದೆ, ಕಬ್ಬು ಇಳಿಸ್ಬೇಕು, ಕೈಕಾಲು ಮುರಿತೀನಿ, ಹಂಗೆ ಹಿಂಗೆ ನೀವು ಕಳಿಸ್ಲೇಬೇಕು, ಹಂಗೆ ಹಂಗೆ ಹೇಳಿದ್ದಾರೆ ಹಿಂಗೆ ಹೇಳಿದ್ದಾರೆ, ನನ್ನ ಸಬ್ಜೆಕ್ಟ್ ಫೈಲ್ ಆಗಿದ್ದಾಳೆ ಅದು ಇದು ಅಂತ ಹೇಳ್ಬಿಟ್ಟು ಅವ್ರು ಸಬ್ಜೆಕ್ಟಲ್ಲಿ ಫೈಲ್ ಆಗಿರೋಕ್ಕೋಸ್ಕರ ಅವ್ರು ಏನು ವಿಚಾರಣೆ ಕೊಡ್ತಾ ಇಲ್ಲ ಸರ್. ಅಲ್ಲಿ ಸೆಕೆಂಡ್ರಿ ಅವ್ರ ಬಗ್ಗೆ ಕ್ಲಾಸ್ ತೆಗೆದುಕೊಳ್ಳಿಲ್ಲ ಅಲ್ಲ ಅವರು, ಅವ್ರ ಎಚ್ ಎಮ್ ಹೇಳಿರೋದು ಅವ್ರು ಹೋಗಿಲ್ವಲ್ಲ, ಮಕ್ಳು ಯಾರೋ ಹೇಳಿರೋಕ್ಕೋಸ್ಕರ ನನ್ನ ನಿನ್ನ ಮಗಳೇ ಹೇಳಿದ್ದಾರೆ ಅಂತ ನನ್ನ ಮೇಲೆ ಅವರು ನನ್ನ ಮಗಳ ಮೇಲೆ ಅದು ಏನು ಮನೋಭಾವನೆ ಇಟ್ಕೊಂಡು ಏನೇ ಅವ್ರು ಹೇಳಿದ್ದಾರೆ ಗೊತ್ತಿಲ್ಲ. ಅವ್ರು ತುಂಬ ಇದು ಮಾಡಿ ಮತ್ತೆ ನಾವು ಸಾರ್ ನನ್ನ ಮಗಳು ತಪ್ಪಿದ್ರೆ ನಾನೇನು ನಾನೇನು ನಂದ್ಕೊಂಡೆ ಗೊತ್ತಾ, ನಿಮ್ಮ ಮಗಳು ತಪ್ಪು ಮಾಡಿದ್ದಾಳೆ ಹೇಳಿದ್ದಾರೆ ಅಂದಾಗ ನನ್ನ ಅಯ್ಯೋ ನನ್ನ ನಾನು ಕೆಲಸದ ಏನಕ್ಕಪ್ಪ ನನ್ನ ಮಗಳನ್ನ, ನನ್ನ ಮಗಳಿಗೆ ಏನಕ್ಕಪ್ಪ ಈ ವಿಷಯ ಅಂತ ಹೇಳ್ಬಿಟ್ಟು ನಾನು ಸರ್ ನನ್ನ ಮಗಳು ತಪ್ಪಿದ್ರೆ ಒಂದು ಏಟ ಹಾಕಿ ಬಿಗಿರಿ, ನೀವು ಭಯ ಹಾಕಿ ನಾವು ಭಯ, ನೀವು ಬುದ್ಧಿ ಹೇಳಿ ನಾವು ಬುದ್ಧಿ ಹೇಳ್ತೀವಿ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ಕೇಳ್ಕೊಂಡಿರ್ತಾರೆ. ಅದೇ ಅದೇ ಮಾತಲ್ಲಿ ಅವ್ರು ಹೋಗ್ಬಿಟ್ಟು ಅಲ್ಲಿ ಕೇಳ್ದಿರ ವಿಚಾರಣೆ ಮಾಡ್ದಿರ, ಮಕ್ಕಳನ್ನ ವಿಚಾರಣೆ ಮಾಡ್ದಿರ, ನಾಲ್ಕು ಜನ ಮಕ್ಳಿದ್ರು ಸರ್ ಅವ್ರ ಜೊತೆಯಲ್ಲಿ ಹೋಗಿ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಾಲ್ಕು ಜನ ಮಕ್ಕಳು ಬಿಟ್ಬಿಟ್ಟು ಎಲ್ಲರೂ ಬಿಟ್ಬಿಟ್ಟು ನನ್ನ ಮಗಳನ್ನ ಒಬ್ಬನೇ ಒಬ್ಬೇ ಮಗಳನ್ನ ಎಬ್ಬೇಲ್ಸ್ಬಿಟ್ಟು ಹೊಡೆದು ಟಾರ್ಚರ್ ಕೊಟ್ಟು ಈ ಥರ ಹೀನವಾಗಿ ಮಾತಾಡಿ ನಮ್ಮ ಹತ್ರ ಮಗು ಬಗ್ಗೆ ಹೀನವಾಗಿ ಮಾ ಟಾರ್ಚ ಕೆಟ್ಟದಾಗಿ ಮಾಡ್ತಿದ್ದಾರೆ, ಕೆಟ್ಟ ಭಾಷೆಯಿಂದ ಮಾತಾಡಿದ್ದಾರೆ, ದೌರ್ಜನ್ಯವಾಗಿ ಹೊಡೆದಿದ್ದಾರೆ. ಆ ಕ್ಲಾಸ್ ಅವರ್ಸ್ ಸಮಯದಲ್ಲಿ ಅವರು ಲೆಟ್ರ್ ಬರ್ಸ್ಕೊಂಡು ಮನೆ ಕಳ್ಸಿದ್ದಾರೆ. ನನ್ನ ಮಗಳು ಏನಾದರೂ ಹೆಚ್ಚು ಕಮ್ಮಿ ಇದ್ರೆ ಇದಕ್ಕೆ ಕೆಲಸ ಇಲ್ಲ.
ಈಗ ಏನಾಗಬೇಕು ಅನ್ನೋ ತಾವು?
ಸರ್, ಅಂಥವ್ರು ಅಂತ ಇಷ್ಟ ಅಂಥ ಶಾಲೆಯಲ್ಲಿ ಇರಬಾರ್ದು. ನನ್ನ ಮಗುಗಾಗಲಿ ಇನ್ನೊಬ್ರಿಗಾಗಬಾರ್ದು, ಇನ್ನೊಬ್ರಾದ್ರೂ ಚೆನ್ನಾಗಿರ್ಬೇಕು ಬರೋ ಮಕ್ಕಳು ಅಲ್ಲಿಗೆ.
ಎಷ್ಟು ಎಷ್ಟು ದಿನ ಎಷ್ಟು ದಿನದಿಂದ ಮಗಳು ಸ್ಕೂಲ್ಗೆ ಹೋಗ್ತಾ ಇಲ್ಲ?
ಸರ್, ಇವಾಗ ಮೊನ್ನೆ ಶನಿವಾರ ಆಗಿರೋದು, ಮೊನ್ನೆ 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 ಶನಿವಾರ ಹೊಡೆದಿರೋದು, ಭಾನುವಾರ ರಜೆ ಇತ್ತು, ಸೋಮವಾರ ಹೋಗಿಲ್ಲ, ಮಂಗಳವಾರ ಹೋಗಿಲ್ಲ.
ಸರ್, ನಿನ್ನೆ ಮೊನ್ನೆ ಬಲವಂತ ಮಾಡಿ ಕಳ್ಸಿದೀವಿ
ಮೊನ್ನೆ ಹೋಗಂದ್ರೆ ನನ್ನ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಹೋಗಿದ್ದಾರೆ ಸರ್. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಸರ್ ಗೆಲ್ಸದ? ನಮಗೆ ಒಂದು ಗಂಡು ಒಂದು ಹೆಣ್ಣು ಈ ಥರ ಸರ್. ಅವ್ರನ್ನ ನೀವು ಯಾವುದೇ ಕಾರಣಕ್ಕೂ ಅವ್ರಿಗೆ ಶಾಲೆ ಅಲ್ಲ ಅಲ್ಲ ಸರ್, ಅವ್ರಿಗೆ ನೀವು ತಕ್ಕ ತಕ್ಕ ಬುದ್ಧಿ ಕಲಿಸ್ಬೇಕು ಅವ್ರಿಗೆ. ನಿನ್ನ ಮುಂದೆ ಯಾವ ಮಕ್ಕಳಿಗೂ ಈ ಥರ ಅನ್ಯಾಯ ಆಗಬಾರ್ದು. ಅವ್ರು ಸಾಧ್ಯವಾದ ಮಟ್ಟಕ್ಕೂ ನಿಮ್ಮ ಇದರಿಂದ ಯಾವ ರೀತಿ ಕ್ರಮ ಕೈಗೊಳ್ಳಬೇಕೋ ಆ ರೀತಿ ಕ್ರಮ ಕೈಗೊಳ್ಬೇಕು ಸರ್. ಅವ್ರು ಇಲ್ಲಲ್ಲ, ಎಲ್ಲೇ ಹೋದ್ರು ಕೂಡ ಅವರ ಅವರ ಅಭ್ಯಾಸ ಅಷ್ಟೇ ಇರುತ್ತೆ ಸರ್. ಅವ್ರದ್ದು ಅವ್ರದ್ದು ಅಭಿಪ್ರಾಯ ಅಷ್ಟೇ ಇರುತ್ತೆ
ಈ ವಿಚಾರವಾಗಿ ಈ ವಿಚಾರವಾಗಿ ಏನು ಬೇ ಮೇಲಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀರಾ?
ಸರ್.
ಈ ವಿಚಾರವಾಗಿ ಮೇಲಧಿಕಾರಿಗಳಿಗೆ ಏನಾದರೂ ದೂರು?
ಸರ್ ನಾವು ಬಿ ಒ ಸರ್ ಕೊಟ್ಟಿದ್ದೀವಿ. ಬಿ ಒ ಸರ್ ಅದನ್ನ ಖುದ್ದು ಕುರಿತು ಮಾತಾಡಿದ್ರು. ಅಲ್ಲಿ ಬಂದು ಮಾತಾಡಿದಾಗ ಅವರೇ ಅವರೊಂದು ಇವರೊಂದು ಎಲ್ಲ ಹೇಳಿದ್ರು. ಹೋಯ್ತು, ನೀನು ಲೆಟರ್ ಬರ್ಕೊಡಂದ್ರೆ ಅವರು ಲೆಟರ್ ಬರ್ಕೊಡಕ್ಕೆ ಹೋಗ್ಬಿಟ್ಟು ನನ್ನ ಮಗಳ ಮೇಲೆ ಅವ್ರು ಫೈಲ್ ಆಗಿರೋ ಕಸ ನಾನು ಮಾತಾಡಿದ್ದೀನಿ, ಬೈದಿದ್ದೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ತಪ್ಪು ಸುಳ್ಳು ಲೆಟರ್ ಕೊಟ್ಟಿದ್ದಾರೆ ಸರ್ ಅವರು.
ಸರ್ ಈಗ ಅಲ್ಲೂ ಅದೇ ಉಳ್ಕೊಂತ ಇದಾರೆ ಇವಾಗ ಅವರು.
ಮತ್ತೆ ಮತ್ತೆ ಪೊಲೀಸ್
ಅವ್ರೇನು ಅಂತಂದ್ರೆ
ಆಗ ನಾವು ಅವಾಗ ಬಿ ಒ ಸಾರೇ ಹೇಳಿದ್ರು, ಇಲ್ಲ ಇಲ್ಲ ನೀನು ನೀನು ಫೈಲ್ ಆಗಿರೋ ಪತ್ರ ಎಲ್ಲ ಹೊಡೆದಿರೋದು, ನಿನ್ನ ಭಾವನೆ ಏನಿದೆ ಅದು ಬೇರೆ ಅಂಡರ್ಲೈನ್ ಹಾಕಿ ನೀನು ಮಾಡು, ಇಲ್ಲಾಂದ್ರೆ ನಾನು ಅದು ಲೆಟರ್ ತಗೊಳ್ಳಲ್ಲ, ನೀನೇ ಓದು ಅಂತ ನಮ್ಮ ಸಭೆ ನಮ್ಮ ಎಲ್ಲ ಜನರ ಅಲ್ಲ ಟೀಚರ್ಸು ಎಲ್ಲರೂ ಇದ್ರ ಟೀಚರ್ಸ್ ಮುಂದೆಲ್ಲ ಓದಿದ್ದಕ್ಕೆ ಅವ್ರು ಸುಳ್ಳು ಲೆಟರ್ ಬರ್ತಿದ್ರು ಸರ್ ಅವರು. ಈ ಥರ ಫೈಲ್ ಆಗಿರೋ ಪತ್ರ ಹೊಡೆದು ಮತ್ತೆ ಅವ್ರು ಮತ್ತೆ ಅವ್ರು ಅಂಡರ್ಲೈನ್ ಮಾಡಿಸ್ಕೊಂಡ್ರು, ಇದು ಸುಳ್ಳು, ಬೇರೆ ರೀತಿ ನನ್ನ ಮನಸ್ಸು ಅದೇನೋ ಮನೋಭಾವನೆಯಿಂದ ನಾನು ಇದ್ದಿ ಇದ್ದಿದ್ದು ಹೊಡೆದಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಮತ್ತೆ ಇನ್ನೊಂದು ಲೆಟರ್ ಬರ್ಸ್ಕೊಂಡು ಒಂದು ಒಂದು ಅಂಡರ್ಲೈನ್ ಮಾಡಿಸ್ಕೊಂಡು ಅವ್ರನ್ನ ಕಳ್ಸಿರ್ತಾರೆ.
ಮತ್ತೆ.
ಮತ್ತೆ ಕಳ್ಸ್ಬಿಟ್ರು. ಇವಾಗ ನಾವು ಬಂದ್ವಿ ಏನು ಸರ್ ಅಂತ, ಆಯಿತು ವಿಚಾರಣೆ ಮಾಡೋಣ ವಿಚಾರಣೆ ಮಾಡೋಣ ಅಂದರು.
ಸರ್, ಈಗ ಅವರೆಲ್ಲ ಮಾತಾಡಿದ್ದಾರೆ,
ಆವಾಗ ಇವಾಗ ನನ್ನ ಮಗಳು ಹೋಗಕ್ಕೆಂದ್ರೆ ಭಯ ಪಡ್ತಾ ಇದ್ದಾಳೆ.
ಇವಾಗೆಲ್ಲ ಮಾತಾಡಿದ್ದಾರೆ ಸರ್.
ನನ್ನ ಮಗಳು ಪ್ರಾಣ ರಕ್ಷಣೆ ಬೇಕು ಸರ್.
ಎಷ್ಟು ಜನ ಹೇಳಿದ್ರು ಮಗು ಹೋಗ್ತಾ ಇಲ್ಲ. ಇವಾಗ ಮಗು ಟೆಂತ್, ಇವಾಗ ಸ್ಪೆಷಲ್ ಕ್ಲಾಸ್ ಹೋಯ್ತು.
ಇವಾಗ ಟೆಂತ್ ಸರ್, ಟೆಂತ್ ಅಲ್ಲ ಸರ್ ಸರ್ ಇವಾಗ ಇನ್ನೊಂದು ಆರು ತಿಂಗಳು ವಿದ್ಯಾಭ್ಯಾಸ ಮಾಡಬೇಕು.
ನಾಳೆ ಬೆಳಗ್ಗೆ ಸರಿಯಾಗಿ ಮಾಡ್ತೀನಿ ನಾವ್ ಯಾರನ್ನ ಕೇಳ್ಬೇಕು? ಮಗುಗೆ ಹೆಚ್ಚು ಕಮ್ಮಿ ಇದೆ, ಮಗು ಪ್ರಾಣ ಭಯ ಇದೆ ನಮ್ಗೆ.
ಆರು ತಿಂಗಳಲ್ಲಿ ಅದಕ್ಕೆ ಅಲ್ಲ, ಇವಾಗ ಇನ್ನು ಆರು ತಿಂಗಳು ವಿದ್ಯಾಭ್ಯಾಸ ಮಾಡ್ಬೇಕು.
ರಕ್ಷಣೆ ಕೊಡಿಸ್ಬೇಕಷ್ಟೇ ನಮ್ಗೆ ಬೇಕಾಗಿರೋದು.
ನನ್ನ ಮಗಳು ಹೋಗಲ್ಲ ಅಂತ ಇದ್ದಾರೆ ಸರ್. ಅದಕ್ಕೆ ನನ್ನ ಮಗಳು ಪ್ರಾಣ ರಕ್ಷಣೆ ಬೇಕು ಅಂತ ನಾವು ಇವಾಗ ನಿನ್ನೆ ಸಾಹೇಬರಿಗೆ, ಪೊಲೀಸ್ ಸಾಹೇಬರಿಗೆ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ಅವ್ರೇನಾದ್ರೂ ನಮ್ಗೆ ನ್ಯಾಯ ಕೊಡ್ತಾರೇನೋ, ಅವ್ರೇನಾದ್ರೂ ಅವ್ರ ಅವ್ರ ಮೇಲೆ ಎಫ್ I R ಮಾಡಿ ಅವ್ರಿಗೆ ಶಿಕ್ಷೆ ಕೊಡ್ತಾರೇನೋ, ಕೊಡ್ಬೇಕು ಸರ್ ಅಂತ ಶಿಕ್ಷೆ ಕೊಡಬೇಕು. ಒಬ್ಬ ಹೆಣ್ಮಗು ಮೇಲೆ, ವಿದ್ಯಾರ್ಥಿ ಮೇಲೆ ಅವರಿಗೆ ಈ ಥರ ಕ ದೌರ್ಜನ್ಯವಾಗಿ ಕೈ ಮಾಡಿದ್ದು, ಭಾಷೆ ಕೆಟ್ಟದಾಗಿ ಭಾಷೆ ಮಾತಾಡಿದ್ದು, ಇಂಥವ್ರಿಗೆ ಅವ್ರ ಶಿಕ್ಷಕರ ಇಲ್ಲ ಅಂದರೆ ಬೇರೆ ರೀತಿ ಯಾವ ಇದೆ ಅಂತ ನಿಮಗೆ ಗೊತ್ತಾಗ್ಬೇಕು ಸರ್. ನಾವು ಕೇಳೋ ಪ್ರಜೆಗಳಿಗೆ ಗೊತ್ತಾಗಬೇಕು ಇದನ್ನು ಮಾಹಿತಿ.